ಕೇಳಿದೀಯಾ ಕಾಮಿನಿ, ನನ್ನ ಅಣ್ಣನ ಮಾತುಗಳನ್ನು? ಅಂತ ದೇವರಿಗೆ ಇಲ್ಲ ಸಲ್ಲದ ಮಾತನಾಡಿದಕ್ಕೆ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಕಾಮಿನಿ, ಕ್ಷಮೆ ಕೇಳು.
ಮೈದನ ಬಿಟ್ಟು ಬಿಡು ಅವಳನ್ನ. ನೋಡು, ಇನ್ನೊಂದ್ಸಲ ಈ ರೀತಿ ಮಾತಾಡಿದ್ರೆ ನಿನಗೆ ನನ್ನ ಆಣೆಯಾಗಿದೆ.
ಇಂಥ ನೀಚ ಹೆಣ್ಣಿಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ, ಹೊರಟು ಹಾಗೆ ಇಲ್ಲಿಂದ.
ಬೇಡ ಕಣೋ. ನೋಡು, ತಪ್ಪೆಲ್ಲ ನಮ್ದೇ ಇದೆಪ್ಪ, ನಾವೇ ಮನೆ ಬಿಟ್ಟು ಹೊರಟು ಹೋಗ್ತೀವಿ. ಅವಳನ್ನ ಮನೆಯಿಂದ ಹೊರ ಹಾಕೋದು ಬೇಡ ಕಣೋ. ಅವಳು ಅವಳು ಮನೆಯಿಂದ ಹೊರಟು ಹೋಗ್ಬಿಟ್ರೆ ಜನರೆಲ್ಲ ನಮ್ಮ ಬಗ್ಗೆನೇ ಮಾತಾಡ್ತಾರೆ. ಆ ಕೆಟ್ಟ ಪದ ನಮ್ಮ ಮೇಲೆ ಹೊರಸ್ತಾರೋ.
ಹೌದು ಸಹೋದರ, ನಾವೇ ಈ ಧರ್ಮ ತುಂಬಿದ ಮನೆ ಬಿಟ್ಟು ಬಹಳ ದೂರವಾಗಿ ಜೀವನ ಸಾಗಿಸ್ತೇವಪ್ಪ. ಸಹೋದರ,
ನಾನು ಅವಳ ಪರವಾಗಿ ನಾನು ಕ್ಷಮೆ ಕೇಳುತ್ತಣ್ಣ, ನೀವು ಮಾತ್ರ ಈ ಮನೆಯಿಂದ ಹೋಗುವುದು ಬೇಡಣ್ಣ, ಬೇಡ. ಕಾಮಿನಿ, ನೀನಾದರೂ ಹೇಳಬಾರ್ದೆ ಮನೆ ಬಿಟ್ಟು ಹೋಗಬಾರದೆಂದು.
ಸರಿ, ಆದ್ರೆ ಇನ್ನೊಂದು ಸಾರಿ ದಾನ ಗೀನ ಅಂತ ಮುಂದೆ ಹೊರದಿದ್ದೆ ಆದ್ರೆ ನಾನ್ ಮಾತ್ರ ಈ ಮನೆಯಲ್ಲಿರೋದಿಲ್ಲ. ನೀವು ನನಗೆ ಬೇರೆ ಮನೆ ಮಾಡ್ಬೇಕು ಅಷ್ಟೇ. ಇಲ್ಲ ಅಂದ್ರೆ ನಾನು ನನ್ನ ತವರ ಮನೆಗೆ ಹೋಗ್ಬೇಕಾಗುತ್ತದೆ. ಸ್ವಲ್ಪ ವಿಚಾರ ಮಾಡಿ ನೋಡಿ. ಅದರಂತೆ ಇವರಿಬ್ರು ಇನ್ ಮುಂದೆ ಈ ಮನೆಯಲ್ಲಿ ಕೆಲಸ ಮಾಡುತ್ತಾ ಬಿದ್ದಿರ್ಬೇಕು ಅಷ್ಟೇ. ನೋಡಿ, ನನ್ಗೆ ಆಫೀಸ್ಗೆ ಹೋಗೋದಕ್ಕೆ ಟೈಮ್ ಆಗ್ತಾ ಇದೆ, ನಾನೇನು ಬರ್ತೀನಿ.
ಅಣ್ಣ, ಅತ್ತಿಗೆ, ನಾನು ಆಸ್ಪತ್ರೆಗೆ ಹೋಗಿ ಬರುತ್ತೇನೆ.
ಆಯ್ತು ಸಹೋದರ, ಹೋಗಿ ಬಾ. ಜಾನಕಿ, ಕಾಮಿನಿಗೂ ನಿನಗೂ ಎಂದಾದರೂ ಜಗಳವಾಗಿತ್ತೆ? ಅವಳೇಕೆ ಈ ರೀತಿ ವರ್ತಿಸುತ್ತಿದ್ದಾಳೆ?
ಜನಾರ್ದನ್ ಹಾಗೂ ಈ ಕಾಮಿನಿ ವಿಷಯ ಇವ್ರ ಮುಂದೆ ಹೇಳ್ಬಿಟ್ರೆ ಇಲ್ಲ ದೊಡ್ಡ ರಾಧಾಂತನೇ ಆಗ ಹೋಗುತ್ತೆ. ಸಮಯ ಸಿಕ್ಕಾಗ ಈ ವಿಷಯದ ಬಗ್ಗೆ ಇವ್ರ ಮುಂದೆ ಹೇಳಿದ್ರಾತು. ನೋಡಿ, ನಮ್ಮಿಬ್ಬರ ಮಧ್ಯೆ ಹಾಗೇನು ನಡೆದಿಲ್ಲ ರೀ, ಏನೂ ಇಲ್ಲ.
ಜಾನಕಿ, ಆದಷ್ಟು ಬೇಗ ನಾವು ಬೇರೆ ಮನೆ ಮಾಡುವುದು ಒಳ್ಳೆಯದು. ಹಾ ಜಾನಕಿ, ಇಂದು ಕೆರೆಯ ಕಟ್ಟಡದ ಭೂಮಿ ಪೂಜೆ ಮಾಡಬೇಕು. ನಮ್ಮೂರಿನ ರೈತರೆಲ್ಲ ನನಗಾಗಿ ಕಾಯುತ್ತಿದ್ದಾರೆ. ಪೂಜಾ ಸಾಮಾನುಗಳನ್ನು ಸಹ ನಾನೇ ತೆಗೆದುಕೊಂಡು ಹೋಗಬೇಕು. ಕೈಯಲ್ಲಿ ಬಿಡಿಗಾಸು ಸಹ ಇಲ್ಲ.
ಹಣಕ್ಕಾಗಿ ಏನು ಮಾಡಬೇಕೆಂಬುವುದು ನನಗೊಂದು ತೋಚದಾಗಿದೆ ಜಾನಕಿ, ನನಗೊಂದು ತೋಚದಾಗಿದೆ.
ರೀ, ನಾನೊಂದ್ ಮಾತು ಹೇಳ್ತೀನಿ, ಹಣಕ್ಕಾಗಿ ನೀವು ಯಾರ ಹತ್ರನೂ ಕೈ ಚಾಚೋದು ಬೇಡ ರೀ, ಬೇಡ. ನೋಡಿ, ನನ್ ಕೊರಳಲ್ಲಿದಿಲ್ಲ ಈ ಮಾಂಗಲ್ಯ ಸೂತ್ರ, ಇದನ್ನೆಲ್ಲಾದ್ರೂ ಮಾರಿಬಿಟ್ಟು ಪೂಜಾ ಸಾಮಾನುಗಳನ್ನ ತೆಗೆದುಕೊಂಡು ಬನ್ನಿ.
ಜಾನಕಿ ಬೇಡ, ಜಾನಕಿ ಬೇಡ. ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಎಂದರೆ ಮಾಂಗಲ್ಯ ಮಾತ್ರ. ಜಾನಕಿ, ನಾನು ಜೀವಂತವಾಗಿರುವಾಗಲೇ ನೀನದು ಬಿಚ್ಚಿ ಕೊಡುವುದೇ? ಬೇಡ ಜಾನಕಿ, ಬೇಡ. ದಯವಿಟ್ಟು ಆ ಕೆಲಸ ಮಾತ್ರ ಮಾಡಬೇಡ ಜಾನಕಿ.
ನೋಡಿ, ನೀವು ಹೀಗೆಲ್ಲ ಮಾತಾಡೋದಕ್ಕೆ ಹೋಗ್ಬೇಡಿ. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ಗುರು ಹಿರಿಯರ ಆಶೀರ್ವಾದ ಪಡೆದು ನಾವಿಬ್ರು ಮದುವೆ ಆಗಿದ್ದೀವ್ರಿ. ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗೋದು ಹೆಂಡತಿಯ ಧರ್ಮ ರೀ. ಅಷ್ಟೇ ಅಲ್ಲ ರೀ, ನಮ್ಮ ದೇಶವನ್ನು ಕಾಯುತ್ತಿರೋ ಸೈನಿಕರು ತಮ್ಮ ಹೆಂಡಂದಿರ ಮಾಂಗಲ್ಯವನ್ನು ಲೆಕ್ಕಿಸದೆ ನಮ್ಮ ದೇಶನ ಕಾಯ್ತಾ ಇದ್ದಾರೆ. ಅಷ್ಟೇ ಅಲ್ಲ ರೀ, ರಾಜ ಸತ್ಯಹರಿಶ್ಚಂದ್ರನ ಸತಿ ತಾರಾಮತಿ ಕೂಡ ತನ್ನ ಮಗನ ಶವ ಸಂಸ್ಕಾರಕ್ಕಾಗಿ ತನ್ನ ಮಾಂಗಲ್ಯವನ್ನ ಮಾರ್ಲಿಲ್ವೇ? ನೋಡಿ, ನೀವು ಕೂಡ ಈ ರಾಮಪುರದ ಜನರಿಗೋಸ್ಕರ, ಅವರ ಭವಿಷ್ಯಕ್ಕಾಗಿ, ಅವರಿಗೆ ಕುಡಿಯುವ ನೀರಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಮೇಲೆ ಈ ಮಾಂಗಲ್ಯ ನನ್ಗೇನ್ ದೊಡ್ಡದಲ್ಲ ರೀ. ಆ ಜನರಿಗಿಂತ ಈ ಮಾಂಗಲ್ಯ ನನ್ಗೇನ್ ದೊಡ್ಡದಲ್ಲ. ನೋಡಿ, ಬೇಡ ಅನ್ಬೇಡ್ರಿ. ಆದಷ್ಟು ಬೇಗ ಹೋಗಿ ಪೂಜಾ ಸಾಮಾನ ತಗೊಂಡ್ ಬನ್ನಿ. ಆ, ಒಂದ್ ಸ್ವಲ್ಪ ನಾನು ಹೋಗ್ ಬರ್ತೀನಿ.
ದೇವಾ ಮತಾಂಶ, ನನಗೆ ಎಂತ ಪರಿಸ್ಥಿತಿ ತಂದೊಡ್ಡಿದೆ ಅಪ್ಪ.
ಅಲ್ಲ ರೀ, ಬಂಗಾರದಂತೆ ಗಂಟ ನಂಗೆ ನೀವಿರ್ಬೇಕಾದ್ರೆ ಈ ಬಂಗಾರ ತಗೊಂಡು ನಾನೇನ್ ಮಾಡ್ಲಿ? ಈ ಅರಿಶಿಣದ ಕೊಂಬೆ ನನ್ಗೆ ಬಂಗಾರಕ್ಕಿಂತ ಹೆಚ್ಚು. ಬನ್ನಿ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ತಂದವರವು, ಸಿಂಧೂರವಳ ಉಸಿರು ಅಂಬುಗೆಯ ಪತಿಯ ಹೆಸರು. ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ತಂದವರವು, ಸಿಂಧೂರ ಅವಳ ಉಸಿರು, ಅಂದುಗೆಯ ಪ್ರೀತಿ ಹೆಸರು.
ಜಾನಕಿ, ಸತಿ ಸಾವಿತ್ರಿಯನ್ನು ಮೀರಿಸಿ ಬಿಟ್ಟೆ ಜಾನಕಿ, ನೀನು ಸತಿ ಸಾವಿತ್ರಿಯನ್ನು ಮೀರಿಸಿ ಬಿಟ್ಟೆ ಜಾನಕಿ. ಈ ಕಲಿಯುಗದಲ್ಲಿ ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಈ ಜಗದ ಉದ್ಧಾರಗಳು. ಹಿಂದೆ ದಶರಥ ಮಹಾರಾಜನು ಯುದ್ಧದಲ್ಲಿ ಜಯಶಾಲಿಯಾಗಬೇಕಾದರೆ ಕೈಕೆಯ ಸಹಾಯದಿಂದ ಜಯಶಾಲಿಯಾದ. ಸೋಲಿಲ್ಲದ ಸರದಾರನೆಂದು ಬಿರುದು ಪಡೆಯುವುದಕ್ಕೆ ಸಹಾಯ ಮಾಡಿದ್ದು ಸ್ತ್ರೀ ತಾನೇ. ಇನ್ನು ದೇವಾನು ದೇವತೆಗಳು ರಾಕ್ಷಸರ ಹಾವಳಿಯಿಂದ ತಪ್ಪಿಸಿದ್ದು ಆ ಜಗನ್ಮಾತೆ ದೇವಿ ತಾನೇ. ಜಾನಕಿ, ಆ ದೇವಾನು ದೇವತೆಯರ ಚರಿತ್ರೆಯನ್ನು ಎಷ್ಟು ವರ್ಣಿಸರು ಸಾಲದು ಜಾನಕಿ, ಸಾಲದು.
ಸ್ವಾಮಿ, ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗೋದು ಹೆಂಡತಿಯ ಧರ್ಮ ರೀ. ನೋಡಿ, ನಿಮ್ಮಿಂದ ಈ ರಾಮಪುರದ ಜನರಿಗೆ ಆದಷ್ಟು ಬೇಗ ಶುಭ ಕಾರ್ಯ ನಡಿಬೇಕು. ಆ ನೋಡಿ, ಕೊಡಿ ಆ ಮಾಂಗಲ್ಯನ ನಾನೇ ಹೋಗಿ ಮಾರಿಬಿಟ್ರು ಹಣ ತಗೊಂಡ್ಬಂದು ನಿಮ್ ಕೈಯಲ್ಲಿ ಕೊಡ್ತೀನಿ. ಆದಷ್ಟು ಬೇಗ ಪೂಜೆ ಸಾಮಗ್ರಿ ತಗೊಂಡ್ ಬರ್ಬೇಕು. ಹಾ, ಭೂಮಿ ಪೂಜೆ ಮಾಡ್ಬೇಕ್ರಿ, ನಾವು ಭೂಮಿ ಪೂಜೆ ಮಾಡ್ಬೇಕು. ನೋಡಿ, ನೀವು ಈ ರೀತಿ ದುಃಖ ಪಡಬಾರ್ದು, ನನ್ ಮಾತು ಕೇಳಿ. ನೋಡಿ, ನೀವ್ ಈ ರೀತಿ ಕಣ್ಣೀರ್ ಹಾಕಿದ್ರೆ ನಿಮಗೆ ನನ್ನ ನಾಣೆ ಆಗಿದೆ ನೋಡಿ.
ಆಯ್ತು ಜಾನಕಿ, ನೀ ಹೇಳದಂತೆ ಆಗಲಿ, ನಡೆ ಹೋಗೋಣ.
ನೋಡಿ, ಆದಷ್ಟು ಬೇಗ ನಾನು ಹಣನ ತಗೊಂಡ್ ಬರ್ತೀನಿ. ಹಾ.
ತಾಳಿ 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 ಬಾಳ ಜೀವನೇಕನೋ, ತಾಳಿಗಾಗಿ ತಾಳಿ ಕೊಂಡೆಯಲ್ಲ ನೋವನೋ. ಜನಗಳ ಮುಂದೆ ಮುಂದೆ ದಾರಿ ಕಾಣದಾಗಿದೆ, ಹೃದಯದ ರಾಣಿ ಹಿಂದೆ ಅಲೆಯು ಪಾಡು ಬಂದಿದೆ.